Hi friends, good morning ಎಲ್ಲರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರ ಅಂತೆಲ್ಲ ಅಂದ್ಕೊಂಡಿದ್ದೇನೆ. ನಮ್ಮ ಈ ಚಾನಲನ್ನು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಟೀ ಕುಡಿತಾ ಇದ್ದೇನೆ ನೋಡಿ. ಎರಡು ಮೂರು ದೋಸೆ, ನೀರು ದೋಸೆ ಮಾಡಿದ್ದೆ. ಇದು ಟೀ ಕುಡಿದಾದಮೇಲೆ ನಿಮ್ಮ ಜೊತೆ ಸಿಗ್ತೇನೆ. ಮಳೆಯ ಅವಸ್ಥೆ ಅಂದರೆ ಅವಸ್ಥೆ. ನಿನ್ನೆ ಬೆಳಿಗ್ಗೆ ಸ್ಟಾರ್ಟ್ ಆದ ಮಳೆ ಬಿಡಲೇ ಇಲ್ಲ. ನೈಟ್ ಸ್ವಲ್ಪ ಹೊತ್ತು ಏನೋ ಬಿಟ್ಟಿತ್ತು, ಅಷ್ಟೊಂದು ಮಳೆ ಇರಲಿಲ್ಲ ನೈಟ್. ಇವತ್ತು ಬೆಳಿಗ್ಗೆ ಕೂಡ ಹಾಗೆ ಎರಡು ಮೂರು ಸಲ ಬಂದಾಯಿತು ಇಷ್ಟೊತ್ತಿಗೆ. ಇವತ್ತು ಇಡೀ ಕೂಡ ಇಡೀ ದಿನ ಮಳೆ ಇದೆ ಅಂತ ಅನಿಸ್ತದೆ, ಯಾಕೆಂದರೆ ಫುಲ್ಲು ಮೋಡ ಆಗಿದೆ. ಈಗ ಈಗಷ್ಟೇ ಬೆಳಿಗ್ಗೆ ಗಂಟೆ ಎಂಟು ಆಗ್ತಾ ಬಂತು. ಇವತ್ತು ಸ್ಕೂಲಿಗೆ ರಜೆ, ಹಾಗೆ ಸ್ವಲ್ಪ ಲೇಟಾಗಿ ಎದ್ದದ್ದು ಬೆಳಿಗ್ಗೆ ಎದ್ದೇಳುವಾಗ, ಇಲ್ಲದ್ರೆ ಬೇಗ ಎದ್ದೇಳ್ತೇವೆ. ನಿನ್ನೆ ನಾನು ನಿಮಗೆ ನದಿಯ ನೀರು ತೋರಿಸಿದ್ದೆ, ಎಷ್ಟು ಕ್ಲೀನಾಗಿತ್ತು ಮತ್ತು ತುಂಬ ಕೆಳಗಡೆ ಇತ್ತು. ಇವತ್ತು ನೋಡಿ ಕೆಂಪು ಕಲರಾಗಿ ಎಷ್ಟು ನೀರು ತುಂಬಿಕೊಂಡಿದೆ ಅಂತೇಳಿ, ತುಂಬ ಆಗಿದೆ ನೀರು ನೋಡಿ. ಇನ್ನೊಂದು ವಿಷಯ ಏನಂತ ಹೇಳಿದರೆ, ನನ್ನ ಹತ್ರ ಕೆಲವರು ಹೇಳಿದರು ಹೀಗೆವೇ, ಅಂದರೆ ಮೆಸೇಜಲ್ಲಲ್ಲ, ಈ ಥರವೇ ಹೇಳಿದ್ದು ಸಿಕ್ಕಿದಾಗ. ಎಲ್ಲರೂ ಯೂಟ್ಯೂಬಲ್ಲಿ ನನ್ನ ಸಬ್ಸ್ಕ್ರೈಬರ್ ಯಾರೆಲ್ಲ ನೋಡ್ತಾ ಇದ್ದೀರಾ ನನ್ನ ವೀಡಿಯೋ, ಅವರದ್ದು ಏನಾದರೂ ಬರ್ಡೇ ವಿಶಸ್ ಆಗಲಿ ಅಥವಾ ವೆಡ್ಡಿಂಗ್ ಆ್ಯನಿವರ್ಸರಿ ಆಗಲಿ ಏನಾದರೂ ಇದ್ದರೆ ನಿಮ್ಮ ಹೆಸರನ್ನು ಸೆಂಡ್ ಮಾಡಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ, ನಾನು ವಿಶ್ ಮಾಡ್ತೇನೆ ನಿಮಗೆ. ಕೆಲವರು ಆಲ್ಮೋಸ್ಟ್ ಎಲ್ಲರೂ ಮಾಡ್ತಾರೆ, ಅವರವರ ಸಬ್ಸ್ಕ್ರೈಬರ್ ಯಾರೆಲ್ಲ ಇದ್ದಾರೆ ಅವರ ಬರ್ಡೇ ಆಗಲಿ ಅಥವಾ ಆ್ಯನಿವರ್ಸರಿ ಏನಾದರೂ ಇದ್ದರೆ ವಿಶ್ ಮಾಡ್ತಾರೆ ಅವರು ಹೇಳಿ. ಸೊ ಹಾಗೆ ಕೂಡ ನಾನು ನಿಮಗೆ ಇಷ್ಟ ಇದ್ದರೆ, ನಾನು ಹೇಳಬೇಕಂತ ಇದ್ದರೆ, ನಾನು ಕೂಡ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದ್ದರೆ ಕಮೆಂಟಲ್ಲಿ ಹೆಸರು ಮತ್ತು ದಿನ ಸೆಂಡ್ ಮಾಡಿ, ಮೆಸೇಜ್ ಮಾಡಿ, ನಾನು ನೋಡಿ ವಿಶ್ ಮಾಡ್ತೇನೆ. ನಮಗೆ ನಿನ್ನೆವೇ ಕಬ್ಬು ಬಂದಿದೆ ನೋಡಿ. ನಿನ್ನೆ ಸ್ಕೂಲಿಂದ ಬರುವಾಗ ಇಂಥದ್ದೇ ಎರಡು ತಂದಿದ್ದರು. ಒಂದನ್ನು ತಿಂದಿದ್ದು ತಿಂದಿದ್ದಾನೆ ಮಗ, ಇನ್ನೊಂದು ಇಟ್ಟಿದ್ದಾನೆ ಇವತ್ತಿಗೆ ಅಂತೆ.
ಅಂಕಲ್ ಇವತ್ತು ಮೀನು ಸಿಗಲಿಲ್ಲ, ಒಂದೆರಡೇ ಏನು ಸಿಕ್ಕಿದ್ದು ಕಾಣಬೇಕು. ಇಲ್ಲೊಂದು ಅಣಬೆ ಆಗಿದೆ ನೋಡಿ, ಎಷ್ಟು ದೊಡ್ಡದಿದೆ. ಒಳ್ಳೆ ಅಣಬೆ ಅಲ್ಲ ಇದು, ಕಾಟ್ ಅಂತ ಹೇಳ್ತಾರಲ್ಲ ಆ ಅಣಬೆ, ದೊಡ್ಡದಾಗಿದೆ ಮಾತ್ರ. ನಾವಿಲ್ಲಿ ಬೆಂಕಿ ಮಾಡ್ತೇವಲ್ಲ ಅದರ ಹತ್ತಿರ ಇತ್ತು, ಒಲೆಯ ಹತ್ತಿರ. ನೋಡಿ ಇನ್ನೊಂದಿದೆ, ಅದು ಒಳ್ಳೆದಿಲ್ಲ, ಅಷ್ಟೊಂದು ಹಾಳಾಗಿದೆ. ಅದು ಮುಟ್ಟುವಾಗಲೇ ಬಿಜಿ ಬಿಜಿಯಾಗಿತ್ತು. ಟೊಮೆಟೊ ಸಾರು ಮಾಡುವ ಅಂತ ಎನಿಸಿದ್ದೇನೆ ಇವತ್ತು. ಮೀನು ಇಲ್ಲ, ಇವತ್ತು ಚೌತಿ ಅಲ್ಲ, ಹಾಗೆ ಮೀನು ಇಲ್ಲ. ನಿನ್ನೆ ಸಂಜೆ ಇತ್ತು, ಇವತ್ತು ತಂದಿರಲಿಲ್ಲ ನಿನ್ನೆ ಸಂಜೆ. ಇವತ್ತು ಸಾರು ಮಾಡುದು. ಇಲ್ಲಿ ನೋಡಿ ಜೋರು ಮಳೆ ಬರ್ತಾ ಇದೆ, ನಮ್ಮ ಕಾರು ಕೂಡ ಹೋಗ್ತಾ ಇದೆ ಆ ಮಳೆಗೆ. ಇಲ್ಲಿ ಸ್ವಲ್ಪ ಚಿಕನ್ ತಂದರು, ಹಾಗೆ ಚಿಕನ್ ಸ್ವಲ್ಪ ಸುಕ್ಕ ಮಾಡುವ ಅಂತೇಳಿ. ಹಾಗೆ ಮೆಣಸನ್ನು ನಾನಿಲ್ಲಿ ಫ್ರೈ ಮಾಡ್ತಾ ಇದ್ದೇನೆ. ಸ್ವಲ್ಪ ರೆಡ್ ರೆಡ್ ಆಗಿ ಆಗಬೇಕಂತೆ ಚಿಕನ್. ಇಲ್ಲಿ ಸಾರು ರೆಡಿಯಾಗಿದೆ. ಈಗ ಚಿಕನ್ ಪದಾರ್ಥವನ್ನು ಮಾಡ್ತಾ ಇದ್ದೇನೆ. ನೋಡಿ ಚಿಕನ್ ರೆಡಿ. ಅದು ರೆಡ್ ಆಗಿದೆ, ಅದು ನಿಮಗೆ ಫೋಟೋದಲ್ಲಿ ಆ ರೀತಿ ಕಾಣೋದು. ಇದರ ರೆಸಿಪಿಯನ್ನು ನಾನು ಅವತ್ತು ಹಾಕಿದ್ದೆ. ತುಂಬ ಒಳ್ಳೆ ಆಗ್ತದೆ ಈ ರೀತಿ ಮಾಡಿದರೆ, ಸಿಂಪಲ್ ಆಗಿ ಮತ್ತು ಬೇಗನೆ ಆಗ್ತದೆ. ಇವತ್ತು ಮಳೆ ಬಿಡುವಾಗೆ ಕಾಣುದಿಲ್ಲ ಗೈಸ್. ಈಗ ಮಧ್ಯಾಹ್ನ ಸ್ಟಾರ್ಟ್ ಆಯಿತು, ಟೂ ತರ್ಟಿ ಆಗುವ ಸ್ಟಾರ್ಟ್ ಆಗಿದೆ. ತಂಪಾದ ಗಾಳಿ ಕೂಡ ಜೋರಿದೆ, ಬರ್ತಾ ಇದೆ ಮಳೆ ಪಿರಿ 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 ಅಂತ ಹೇಳಿ. ಹಾಗೆ ಇವತ್ತು ಇನ್ನು ಫುಲ್ ನೈಟ್ ಎಲ್ಲ ಇದೆ ಅಂತ ಅನಿಸ್ತದೆ, ಆ ರೀತಿ ಇದೆ ಮೋಡ ಎಲ್ಲ. ಹಾಗೆ ಇವತ್ತು ಎಲ್ಲಿ ಹೊರಗೋಗಿ ಯಾವ ಶೂಟ್ ಮಾಡಲಿಕ್ಕೆ ಕೂಡ ಎಂತ ಕೂಡ ಆಗುದಿಲ್ಲ. ಹಾಗೆ ನಾನು ಇವತ್ತು ಸ್ವಲ್ಪವೇ ಚಿಕ್ಕ ವ್ಲಾಗ್ ಮಾಡಿದ್ದು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. ಈ ವ್ಲಾಗನ್ನು ನಾನು ಇವತ್ತು ಇಲ್ಲೇ ಎಂಡ್ ಮಾಡಿ ನಾಳೆಯ ವ್ಲಾಗ್ನೊಂದಿಗೆ ಸಿಗ್ತೇನೆ. Bye bye, take care.